ಕಾನ್ಪುರದಲ್ಲಿ ನಡೀತಾ ಇರುವ ಭಾರತ ಮತ್ತೆ ಬಾಂಗ್ಲಾ ಎರಡನೇ ಟೆಸ್ಟ್ ಸರಣಿಗೆ ಮಳೆ ಅಡ್ಡಿಯಾಗಿದೆ. ಮಳೆಯ ಕಾರಣಕ್ಕೆ ಪಂದ್ಯವನ್ನು ಅರ್ಧಕ್ಕೆ ನಿಲ್ಲಿಸಲಾಯಿತು. ಮೊದಲ ದಿನದ ಅಂತ್ಯಕ್ಕೆ ಬಾಂಗ್ಲಾದೇಶ ಮೂವತ್ತೈದು ಓವರ್ಗಳಲ್ಲಿ ಮೂರು ವಿಕೆಟ್ಗೆ ನೂರ ಏಳು ರನ್ ಗಳಿಸಿದೆ. ಟಾಸ್ ಗೆದ್ದ ನಾಯಕ ರೋಹಿತ್ ಶರ್ಮಾ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡಿದ್ರು. ಮಳೆಯ ಕಾರಣದಿಂದ ಪಂದ್ಯ ತಡವಾಗಿ ಆರಂಭವಾಗಿತ್ತು. ಭಾರತದ ಪರ ವೇಗಿ ಆಕಾಶ್ ದೀಪ್ ಉತ್ತಮ ಪ್ರದರ್ಶನ ನೀಡಿದರು. ಬಾಂಗ್ಲಾ ಆರಂಭಿಕ ಆಟಗಾರ ಜಾಕೀರ್ ಹುಸೇನ್ ಶೂನ್ಯಕ್ಕೆ ಔಟ್ ಆದರೆ ಶದ್ಮಾನ್ ಇಸ್ಲಾಂ ಇಪ್ಪತ್ನಾಲ್ಕು ರನ್ ಮಾಡಿದರು. ನಾಯಕ ನಜ್ಮುಲ್ ಹುಸೇನ್ ಶಾಂತೋ ಮೂವತ್ತೊಂದಕ್ಕೆ ಔಟ್ ಆಗಿ ಪೆವಿಲಿಯನ್ನತ್ತ ಸಾಗಿದರು. ಕಾನ್ಪುರದಲ್ಲಿ ನಡೀತಾ ಇರತಕ್ಕಂಥ ಟೆಸ್ಟ್ ಭಾರತ ಮತ್ತೆ ಬಾಂಗ್ಲಾದೇಶ ಸರಣಿ, ಈ ಎರಡನೇ ಟೆಸ್ಟ್ ಸರಣಿಗೆ ಮತ್ತೆ ಮಳೆ ಅಡ್ಡಿಯಾಗಿದೆ. ಮಳೆಯ ಕಾರಣಕ್ಕೆ ಪಂದ್ಯವನ್ನ ಅರ್ಧಕ್ಕೆ ನಿಲ್ಲಿಸಲಾಯಿತು. ಮೊದಲ ದಿನ ಬಾಂಗ್ಲಾದೇಶ ಮೂವತ್ತೈದು ಓವರ್ಗಳಷ್ಟೇ ಆಡಲಿಕ್ಕೆ ಸಾಧ್ಯ ಆಯಿತು. ಮೂವತ್ತೈದು ಓವರಲ್ಲಿ ಮೂರು ವಿಕೆಟ್ ನಷ್ಟಕ್ಕೆ ನೂರ ಏಳು ರನ್ ಗಳಿಸಿದೆ. ಆದರೆ ಟಾಸ್ ಗೆದ್ದಿದ್ದು ಭಾರತ. ಆದರೆ ರೋಹಿತ್ ಶರ್ಮಾ ಅವರು ಫೀಲ್ಡಿಂಗ್ ಅನ್ನು ಆಯ್ಕೆ ಮಾಡ್ಕೊಂಡ್ರು ಫೀಲ್ಡಿಂಗ್ ಅನ್ನು ಆಯ್ಕೆ ಮಾಡ್ಕೊಂಡ್ರು ಮಳೆ ಕಾರಣ ಪಂದ್ಯ ಮಳೆ ಶುರು ಆ ಪಂದ್ಯ ಶುರುವಾಗೋ ಸಮಯಕ್ಕೆ ಮಳೆ ಇದ್ದ ಕಾರಣಕ್ಕೆ ಸ್ವಲ್ಪ ತಡವಾಗಿ ಆರಂಭ ಆಯಿತು ಪಂದ್ಯ. ಆದರೆ ಆಕಾಶ್ ದೀಪ್ ಒಂದು ಉತ್ತಮ ಪ್ರದರ್ಶನ ಕೊಟ್ಟರು. ಬಾಂಗ್ಲಾ ಆರಂಭಿಕ ಆಟಗಾರ ಜಾಕೀರ್ ಹುಸೇನ್ ಸೊನ್ನೆಗೆ ಔಟ್ ಆದರು. ಶದ್ಮಾನ್ ಇಸ್ಲಾಂ ಇಪ್ಪತ್ನಾಲ್ಕು ರನ್ ಮಾಡಿದರು. ಬಾಂಗ್ಲಾದೇಶದ ನಾಯಕ ನಜ್ಮುಲ್ ಹುಸೇನ್ ಶಾಂತೋ ಮೂವತ್ತೊಂದಕ್ಕೆ ಔಟ್ ಆದರು. ಈ ಮೂರು ವಿಕೆಟ್ಗಳನ್ನ ಕಳ್ಕೊಳ್ತು ಬಾಂಗ್ಲಾದೇಶ. ಆದರೆ ನೂರ ಏಳು ರನ್ಗಳನ್ನ ಗಳಿಸಿದೆ. ಆಕಾಶ್ ದೀಪ್ ಉತ್ತಮ ಪ್ರದರ್ಶನ ತೋರಿಸಿದ್ದಾರೆ. ಈಗೇನು ಮರುದಿವಸದ ಪಂದ್ಯ ಮಳೆ ಏನಾದರೂ ಬಿಡುವು ಕೊಟ್ಟು ಆಟ ಆಡಲಿಕ್ಕೆ ಸಾಧ್ಯ ಆದರೆ ಪಂದ್ಯ ಮುಂದುವರಿಯುತ್ತೆ. ಆದರೆ ಮಳೆ ಭಾರತ ಬಾಂಗ್ಲಾ ಈ ಟೆಸ್ಟ್ ಪಂದ್ಯಕ್ಕೆ ಅಡ್ಡಿ ಆಗ್ತಾ ಇದೆ.